ಯುವಕರಲ್ಲಿ ಹೆಚ್ಚಾಗುತ್ತಿದೆ ಹೃದಯಾಘಾತ. ಹಾಸನದಲ್ಲಿ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಲು ಕಾರಣ ಏನು? ಹೃದಯಾಘಾತ ಅನ್ನೋದು ಇಂದಿನ ಯುವಜನತೆಯಲ್ಲಿ ತುಂಬಾನೇ ಬಾಧಿಸ್ತಾ ಇದೆ. ಯುವ ಸಮುದಾಯದಲ್ಲಿ ಹೃದಯಾಘಾತ ಅಥವಾ ಹೃದಯ ಸ್ತಂಭನದ ಪ್ರಕರಣಗಳು ಹೆಚ್ಚಾಗ್ತಾ ಇರೋದು ಕಳವಳಕಾರಿ ವಿಚಾರ. ರಾಜ್ಯದ ಹಾಸನ ಜಿಲ್ಲೆಯೊಂದರಲ್ಲೇ ಹಲವು ಪ್ರಕರಣಗಳು ವರದಿಯಾಗಿವೆ. ಕುಳಿತಲ್ಲೇ ಹೃದಯಾಘಾತ, ಆಟವಾಡುತ್ತಿರುವಾಗಲೇ ಹೃದಯಾಘಾತ, ಮಲಗಿಕೊಂಡ ವ್ಯಕ್ತಿ ಮೇಲೇಳಲೇ ಇಲ್ಲ, ಹೀಗೆ ಸಾಲು ಸಾಲು ಪ್ರಕರಣಗಳು ವರದಿಯಾಗ್ತಲೇ ಇವೆ. ಇಲ್ಲಿ ವೈದ್ಯಕೀಯ ಕ್ಷೇತ್ರವು ಹೆಚ್ಚುತ್ತಿರುವ ಹಾರ್ಟ್ ಅಟ್ಯಾಕ್ಗೆ ಹಲವಾರು ಕಾರಣಗಳನ್ನು ವಿಸ್ತರಿಸುತ್ತದೆ. ಅದಕ್ಕೆ ಯುವ ಸಮುದಾಯ ಜೀವನ ಶೈಲಿ, ಗ್ಯಾಜೆಟುಗಳು, ಆಹಾರ ಪದಾರ್ಥಗಳು ಸೇರಿದಂತೆ ಇನ್ನಿತರ ಕಾರಣಗಳು ಇವೆ. 2 ವರ್ಷದಲ್ಲಿ 507 ಪ್ರಕರಣಗಳು ವರದಿ, 190 ಸಾವು ಸಂಭವಿಸಿವೆ. 20ರಿಂದ 40 ವರ್ಷ ವಯಸ್ಸಿನವರೇ ಹೆಚ್ಚು. ಇಲ್ಲಿ ಹಾಸನ ಜಿಲ್ಲೆಯ ಅಂಕಿಅಂಶಗಳನ್ನು ನೋಡಿದ್ರೆ ನಿಜಕ್ಕೂ ಎಂಥವರಿಗೂ ಶಾಕ್ ಆಗುತ್ತೆ. 2 ವರ್ಷದಲ್ಲಿ ಬರೋಬ್ಬರಿ 507 ಪ್ರಕರಣಗಳು ವರದಿಯಾಗಿವೆ. ಇದರಲ್ಲಿ 190 ಸಾವು ಸಂಭವಿಸಿವೆ. 20ರಿಂದ 40 ವರ್ಷದ ವಯಸ್ಸಿನವರೇ ಅತಿ ಹೆಚ್ಚಾಗಿ ಹೃದಯಾಘಾತಕ್ಕೆ ಬಲಿಯಾಗಿರೋದು ಆತಂಕಕ್ಕೆ ಕಾರಣವಾಗಿದೆ. ಇಲ್ಲಿ ಗ್ರಾಮೀಣ ಭಾಗದಲ್ಲಿ ರೋಗ ಲಕ್ಷಣಗಳು ಕಂಡು ಬಂದ ತಕ್ಷಣವೇ ECG ಪರೀಕ್ಷೆ ನಡೆಸಲು ಸೂಚನೆ ನೀಡಲಾಗಿದೆ. ಇನ್ನು ತಾಲೂಕು ಆರೋಗ್ಯ ಕೇಂದ್ರಗಳಲ್ಲಿ ಪರೀಕ್ಷೆಗೆ ಅಗತ್ಯವಿರುವ ಉಪಕರಣ ಖರೀದಿಸಲು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ನಿರ್ದೇಶನ ನೀಡಿದ್ದಾರೆ. ಆರಂಭಿಕ ಹಂತದಲ್ಲಿ ಹೃದಯಾಘಾತ ಪತ್ತೆ ಮತ್ತು ಚಿಕಿತ್ಸಾ ಸಾಮರ್ಥ್ಯವನ್ನು ಹೆಚ್ಚಿಸಲು ವೈದ್ಯಕೀಯ ತಂತ್ರಜ್ಞರಿಗೆ ವಿಶೇಷ ತರಬೇತಿಯನ್ನು ಸಹ ಆರಂಭಿಸಲಾಗ್ತಾ ಇದೆ. ಕೊರೋನಾ ನಂತರ ಹೃದಯಾಘಾತ ಪ್ರಕರಣ ಹೆಚ್ಚಳ. ಲಸಿಕೆಯಿಂದಲೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಯ್ತಾ? ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರಗಳು ಸಿಗದೇ ಇದ್ರೂ ಕೊರೋನಾ ನಂತರ ಹೃದಯಾಘಾತ ಪ್ರಕರಣ ಹೆಚ್ಚಾಗಿದ್ದಂತೂ ಹೌದು. ಲಸಿಕೆಯಿಂದಲೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಳವಾಯ್ತಾ ಅನ್ನೋ ಪ್ರಶ್ನೆಗಳು ಸಹ ಹುಟ್ಟಿಕೊಂಡಿವೆ. ಕೋವ್ಯಾಕ್ಸಿನ್, ಕೋವಿಶೀಲ್ಡ್ನ ಸೈಡ್ ಎಫೆಕ್ಟ್ಗಳು ಇವೆ ಅನ್ನೋದರ ಕುರಿತು ಈ ಹಿಂದೆಯೂ ಸಹ ಪ್ರಶ್ನೆಗಳು ಹುಟ್ಟಿಕೊಂಡಿದ್ವು. ಕೇಂದ್ರದ ಮಟ್ಟದಲ್ಲಿ ತನಿಖೆಗಳು ನಡೆದ್ರೂ ಇದುವರೆಗೂ ಯಾವುದೇ ಫಲಿತಾಂಶಗಳು ಸಿಕ್ಕಿಲ್ಲ. ಹದಿಹರಿಯದವರಲ್ಲಿ ಸಕ್ಕರೆ ಕಾಯಿಲೆ ಕಾಣಿಸಿಕೊಳ್ತಾ ಇದೆ. ಇದು ಕೂಡ ಹೃದಯಾಘಾತಕ್ಕೆ ಕಾರಣವಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಯಾಕೆ ಜಾಸ್ತಿ ಆಗ್ತಾಯಿದೆ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಇದಕ್ಕೆ ಆ್ಯಸ್ ಅ ಡಯಾಬಿಟಾಲಜಿಸ್ಟ್ ನಾವು ಅಬ್ಸರ್ವ್ ಮಾಡೋದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಈ ತುಂಬ ಕಡಿಮೆ ವಯಸ್ಸಿನವರಲ್ಲಿ ಶುಗರ್ ಬರೋದನ್ನು ನಾವು ತುಂಬ ನೋಡ್ತಾ ಇರ್ತೀವಿ. ಆ್ಯಕ್ಚುಲಿ ನಾವು MBBS ಸೇರಿದಾಗ ಶುಗರ್ ಅಂದರೆ ಮಿನಿಮಮ್ 60 ವರ್ಷ, 60 ವರ್ಷ ಆದಮೇಲೆ ಟೆಸ್ಟ್ ಮಾಡ್ತಾಯಿದ್ವಿ. MBBS ಮುಗಿಯೋ ಹೊತ್ತಿಗೆ ಅದೊಂದು 50 ವರ್ಷಕ್ಕೆ ಬಂತು, ಆಮೇಲೆ 40 ವರ್ಷಕ್ಕೆ. ಈಗ ಆಲ್ಮೋಸ್ಟ್ ಯಾರು ಬಂದರೂ ಶುಗರ್ ಚೆಕ್ ಮಾಡಬೇಕು, ಆ ಸ್ಟೇಜಿಗೆ ಬಂದಿದೆ. ಇದಕ್ಕೆ ಮೇಯ್ನ್ ರೀಸನ್ಸ್ ಅಂದರೆ ನಮ್ಮ ಲೈಫ್ ಸ್ಟೈಲ್, ಇವೆಲ್ಲ ಜೀವನ ಶೈಲಿಯ ಸಮಸ್ಯೆಗಳು. ಅದರಲ್ಲಿ ಬಹಳ ಇಂಪಾರ್ಟೆಂಟ್ ಅಂದರೆ ಈ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಈ ಫ್ಯಾಟ್ ಕಾರಣ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫ್ಯಾಟ್ ನಮಗೆ ಎಲ್ಲಿಂದ ಬರುತ್ತೆ? ಈ ವೆಜಿಟೇರಿಯನ್ಸ್ ಇರ್ತಾರೆ, ಅವರಿಗೆ ಫ್ಯಾಟ್ ಎಲ್ಲಿಂದ ಬರುತ್ತೆ? ಅದ್ರ ಬಗ್ಗೆ ನೀವು ಒಂದು ಬುಕ್ಕೇ ಇದೆ, ಪ್ಯೂರ್ ವೈಟ್ ಆ್ಯಂಡ್ ಡೆಡ್ಲಿ ಅಂಥೇಳಿ, ಜಾನ್ ಯುಡ್ಕಿನ್ ಅಂಥೇಳಿ ಒಬ್ಬ ಬ್ರಿಟಿಷ್ ವಿಜ್ಞಾನಿ ಡಾಕ್ಟರ್ ಬರೆದಿದ್ದ ಬುಕ್ ಅದು. ಆ್ಯಕ್ಚುಲಿ ಶುಗರೇ ಇದಕ್ಕೆಲ್ಲ ಮೇಯ್ನ್ ಕಾರಣ. ಈವನ್ heart attack ಆಗಲಿ ಕೂಡ ಮೇಯ್ನ್ ರೀಸನ್ is sugar. ಆ ಎಕ್ಸೆಸ್ ಶುಗರ್ ಏನಿರುತ್ತೆ ಅದು ಹೋಗ್ಬಿಟ್ಟು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದು ಎಲ್ಲ ಡಯಾಬಿಟಿಸ್ಗೆ, heart attack ಎಲ್ಲದಕ್ಕೂ ಅದು ಕಾರಣ ಆಗುತ್ತೆ. ಇನ್ನೊಂದು, ಈ ಕೋವಿಡ್ ಆದ ನಂತರ ನಾವು ಭಾಳಷ್ಟು ಕೇಸಸ್ನ ನೋಡಿದ್ದೀವಿ. ಅಬ್ಸಲ್ಯೂಟ್ಲಿ ಅವ್ರಿಗೇನು ಸಿಮ್ಟಮ್ಸೇ ಇರಲ್ಲ, ಎದೆನೋವು ಅದು ಇದು ಏನಿಲ್ಲ, ಸಡನ್ನಾಗಿ heart attack ಆಗುತ್ತೆ. ಸೊ ಇದನ್ನು ಕೂಡ ನೋಡಿದ್ವಿ. ಇನ್ನೊಂದು ಕಾರ್ಡಿಯಾಲಜಿಸ್ಟ್ ಜೊತೆ ನಂದೇ ನಾನು ವರ್ಷಕ್ಕೊಮ್ಮೆ ಟೆಸ್ಟ್ ಮಾಡ್ಕೊಳ್ತೀನಿ. ನಾವು ಹೋದಾಗ ಅವರು ಹೇಳಿದ್ದು ಎಕೋ ಓಕೆ, TMT ಅನ್ನೋ ಒಂದು ಟೆಸ್ಟ್ ಮಾಡ್ತಾಯಿದ್ವಿ. TMT negative ಬರುತ್ತೆ, ಅಂದರೆ ನಾರ್ಮಲ್ ಬರುತ್ತೆ. ಮೊದಲೆಲ್ಲ TMT ಅಂದರೆ ಪಕ್ಕಾ ಟೆಸ್ಟ್ ಅದು. ಆ TMT ಮೇಲೆ ಜೋರಾಗಿ ನಡೆದಾಗ ಏನಾಗುತ್ತೆ, ಅದು ಎದೆನೋ ಬಂದುಬಿಡ್ತಿತ್ತು, ಗೊತ್ತಾಗ್ತದೆ. ಈಗ TMT ಕೂಡ ನೆಗೆಟಿವ್ ಬರುತ್ತೆ. ನೆಗೆಟಿವ್ ಅಂದರೆ ನಾರ್ಮಲ್ ಬರುತ್ತೆ, ಬಟ್ ಆದರೂ ಅವ್ರಿಗೆ ಎದೆನೋ ಅದನ್ನು ಚೆಕ್ ಮಾಡಿದಾಗ heart attack ಆಗಿರುತ್ತೆ, ಬ್ಲಾಕ್ಸ್ ಆಗಿರುತ್ತೆ. ಇದೆಲ್ಲ ನಾನು ಒಂದು ಸುಮಾರಷ್ಟು ಕೇಸಸಲ್ಲಿ ನಾನೇ ಸ್ವತಃ ನೋಡಿದ್ದೀನಿ. ಸೊ ಇನ್ನೊಂದು ಫುಡ್ ಮೇಯ್ನ್ ರೀಸನ್ ಅಂದರೆ ಜಂಕ್ ಫುಡ್ ಅಂತ ಹೇಳಿ. ಜಂಕ್ ಫುಡ್ಡಲ್ಲಿ ಏನಾಗುತ್ತೆ, ತುಂಬ ಈ ಉಪ್ಪಿನ ಅಂಶ ಹಾಕಿರ್ತಾರೆ ಮತ್ತು ಸಕ್ಕರೆ ಇದು ತುಂಬ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಇವೆಲ್ಲ ಕಾರಣಗಳು ಸೇರಿ ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕನ್ನು ನಾವು ತುಂಬ ಯಂಗ್ ಏಜಲ್ಲೇ ನೋಡ್ಬೋದಾಗಿದೆ. ಈ ಲೈಫ್ ಸ್ಟೈಲ್ ಡಿಸೀಸಸ್ಗೆ ಯಾವತ್ತೂ ನೆನ್ಪಿಟ್ಕೊಳ್ಳಿ, ಮೆಡಿಸಿನ್ಸ್ ಯಾವತ್ತೂ ಉತ್ತರ ಅಲ್ಲ, ಯಾವತ್ತೂ ಟ್ಯಾಬ್ಲೆಟ್ಸ್ ಇವನ್ನ ಸರಿ ಮಾಡಲ್ಲ. ಟ್ಯಾಬ್ಲೆಟ್ಸ್ ಏನಿದ್ರು ಟೆಂಪರರಿ ರಿಲೀಫ್, ಅಂದರೆ ತಾತ್ಕಾಲಿಕವಾಗಿ ಅವ್ರು ರಿಲೀಫ್ ಕೊಡ್ತವೆ ಅಷ್ಟೇ. ಪರ್ಮನೆಂಟಾಗಿ ಅಂದರೆ ನಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗಬೇಕು. ಅಗೇನ್ ಲೈಫ್ ಸ್ಟೈಲ್ ಚೇಂಜ್ ಆಗೋದು is a very beautiful science ಅದು. ಯಾವುದೇ ಒಂದು ಬದಲಾವಣೆ ನಾವು ತರಬೇಕಾದ್ರೆ 21 ದಿವಸ ನಮ್ಮ ದೇಹ ಮತ್ತು ಮನಸ್ಸು ಅದನ್ನು ಪ್ರತಿರೋಧ ಮಾಡ್ತವೆ. ಸೊ ಭಾಳಷ್ಟು ಜನ ಏನು ಮಾಡ್ತಾರೆ, 21 ದಿವಸದಲ್ಲೇ ಅದನ್ನು ಕೈ ಬಿಟ್ಬಿಡ್ತಾರೆ. ಸೊ ನಿಮಗೆ ಇದು ಗೊತ್ತಿರಬೇಕು, 21 ಇದೆ, ಅದು ಬಹಳ ಮ್ಯಾಜಿಕ್ ನಂಬರ್ ಅದು. 21 ದಿವಸ ನೀವು ಯಾವುದೇ ಬದಲಾವಣೆಯನ್ನು ಸತತವಾಗಿ ಮಾಡಿದ್ರೆ 22ನೇ ದಿನಕ್ಕೆ ನಿಮಗೆ ಅದು ಹ್ಯಾಬಿಟ್ ಆಗುತ್ತೆ. ಅದು ಹ್ಯಾಬಿಟ್ ಅಂದರೆ ಏನು ಗೊತ್ತಾ, ನಮ್ಮ ಸುಪ್ತ ಮನಸ್ಸಿನಲ್ಲಿ ಹೋಗುತ್ತದು, ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಸೊ ಆವಾಗ ನಾವು ಆ ಲೈಫ್ ಸ್ಟೈಲನ್ನು ಯಾವುದೇ ಪ್ರತಿರೋಧ ಇಲ್ಲದೆ ನಾವು ಅದ್ರ ಬಗ್ಗೆ ಫಾಲೋ ಮಾಡಲಿಕ್ಕೆ ಸಾಧ್ಯ. ಇದ್ರ ಬಗ್ಗೆ ನಾನು 2 ಪುಸ್ತಕಗಳನ್ನೇ ಬರೆದಿದ್ದೀನಿ, ಡಯಾಬಿಟಿಸ್ ರಿವರ್ಸಲ್ ಬಗ್ಗೆನೇ. ಡಯಾಬಿಟಿಸಲ್ಲಿ ನಮಗೆ ಒನ್ ಆಫ್ ಮೇಜರ್ ಕಾಂಪ್ಲಿಕೇಶನ್ಸ್ ಅಂದರೆ heart attack ಆಗೋದು. ನಮ್ಮಲ್ಲಿ ಏನಾಗುತ್ತೆ, ಹಾರ್ಟು, ಕಿಡ್ನಿ, ಕಣ್ಣಲ್ಲಿ ರೆಟಿನಾ ಚೇಂಜಸ್ ಬರುತ್ತೆ, ಕಾಲಲ್ಲಿ ಗಾಯ ಆದರೆ ಮಾಯ ಆಗಲ್ಲ, ಮತ್ತು ಒಂದು ಲೈಂಗಿಕ ಆಸಕ್ತಿಯು ಕಡಿಮೆ ಆಗ್ತಾ ಹೋಗ್ತೀವಿ. ಮೇಜರ್ ಕಾಂಪ್ಲಿಕೇಶನ್ಸ್ ಆಫ್ ಡಯಾಬಿಟಿಸ್ ಇದು. So heart attack is one of the major major reasons. ಈಗ ಡಯಾಬಿಟಿಸಿಂದ ನಮಗೆ heart attack ಆಗುತ್ತೆ ಅಂತ ಹೇಳ್ತೀವಿ. ಅಗೇನ್ ಹಾಗಾದರೆ ನಾವು ಬರೀ ಹಾರ್ಟ್ ಅಟ್ಯಾಕ್ಗೆ ಟ್ರೀಟ್ಮೆಂಟ್ ಕೊಡ್ತಾ ಕೂತ್ಕೊಳ್ಳೋಕ್ಕಲ್ಲ, ಅದಕ್ಕೆ ಮೂಲ ಕಾರಣ ಏನು? ಈಗ ಡಯಾಬಿಟಿಸ್ ಅಂತ ಇಟ್ಕೊಳ್ಳಿ. ಡಯಾಬಿಟಿಸ್ನ ನಾವು ಹೇಗೆ ಸರಿ ಮಾಡಬೇಕು, ರಿವರ್ಸಲ್ ಹೇಗೆ ಮಾಡಬೇಕು? ತುಂಬ ಜನ ಡಾಕ್ಟರ್ಸ್ ಇನ್ನೂ ಡಯಾಬಿಟಿಸ್ ರಿವರ್ಸಲ್ ಆಗಲ್ಲ ಅಂತ ಕೆಲವರು ಹೇಳ್ತಾರೆ. ಅದು ಅವ್ರು ತಪ್ಪಲ್ಲ. ಆ್ಯಕ್ಚುಲಿ ನಾವು ಓದ್ಬೇಕಾದ್ರೆ ಹಾಗೆ ಇತ್ತು, ಡಯಾಬಿಟಿಸ್ ರಿವರ್ಸಲ್ ಆಗಲ್ಲ ಅಂತಲೇ ಇತ್ತು. ಬಟ್ ವಿಜ್ಞಾನ ಯಾವತ್ತೂ ನಿಂತ ನೀರೆಲ್ಲ ಮುಂದೆ ಹೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇತ್ತೀಚಿನ ದಿನಗಳಂದರೆ 2016ರಿಂದ WHOದಲ್ಲಿ ಬಂತು ಡಯಾಬಿಟಿಸ್ ರಿವರ್ಸ್ ಮಾಡ್ಬೋದು ಅಂತ. ಸೊ ನೀವು ಡಯಾಬಿಟಿಸ್ ರಿವರ್ಸ್ ಮಾಡಿಕೊಂಡ್ರೆ ಅದರಿಂದ ಬರೋ ಕಾಂಪ್ಲಿಕೇಶನ್ಸ್ ಕೂಡ ರಿವರ್ಸ್ ಆಗುತ್ತೆ. ಅನ್ನೋದರ್ ಒಂದು ಲೈಫ್ ಸ್ಟೈಲ್. ಈಗಿನ ಮಕ್ಕಳು ಗೊತ್ತಿರಬೇಕು ನಿಮಗೆ, ಎಸ್ಪೆಷಲಿ ಸ್ಮಾರ್ಟ್ ಫೋನ್ಸ್ ಎಲ್ಲ ಬಂದಮೇಲೆ ಹೊರಗೋಗಿ ಆಟ ಆಡೋದನ್ನು ನಾವು ನೋಡೋದೇ ಕಡಿಮೆ ಆಗಿಬಿಟ್ಟಿದೆ. ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ. ಸೊ ಹಾಗಾಗಿಬಿಟ್ಟು ಅದು one of the reasons for the heart attack. ಈ ಕೋವಿಡ್ ಇಂಜೆಕ್ಷನ್ಸ್ ಬಗ್ಗೆ, ವ್ಯಾಕ್ಸಿನ್ಸ್ ಬಗ್ಗೆ ತುಂಬ ಕಾಂಟ್ರವರ್ಷಿಯಲ್ ರಿಪೋರ್ಟ್ಸ್ ಬರುತ್ತೆ. ಇನ್ನೂ ಯಾರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಪ್ರಾಬ್ಲಿ ಅದ್ರ ಬಗ್ಗೆ ಏನಾದರೂ ಒಂದು ಫರ್ದರ್ ಸ್ಟಡೀಸ್ ಎಲ್ಲ ಮಾಡಿದ್ಮೇಲೆ ಅದರಿಂದ ಏನಾಯಿತು ಅದೊಂದು ಗೊತ್ತಾಗಬಹುದು. ಬಟ್ ಎನಿವೆ, ಅಲ್ಲಿವರೆಗೂ ಇದಕ್ಕೆ ಲೈಫ್ ಸ್ಟೈಲ್ ಡಿಸೀಸಸ್ ಅಂದರೆ ನಮ್ಮ ಜೀವನ ಶೈಲಿಯ ಸಮಸ್ಯೆಗಳಿಗೆಲ್ಲ ಒಂದೇ ಉತ್ತರ ಅಂದರೆ ನಮ್ಮ ಜೀವನ ಶೈಲಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋದು.
ಹೆಚ್ಚುತ್ತಿದೆ ಮೊಬೈಲ್ ಬಳಕೆ, ನಿದ್ದೆ ಕಡಿಮೆ ಮಾಡಿದ್ರೆ ಅಪಾಯ. ಇಲ್ಲಿ ಹೆಚ್ಚಾದ ಮಾನಸಿಕ ಒತ್ತಡ ಮತ್ತು ಸೋಷಿಯಲ್ ಮೀಡಿಯಾ ಬಳಕೆ ಚಟ ಕೂಡ ರಕ್ತದೊತ್ತಡ ಮತ್ತು ಕಾರ್ಟಿಸೋಲ್ ಮಟ್ಟ ಹೆಚ್ಚಾಗಲು ಕೊಡುಗೆ ನೀಡ್ತಾ ಇದೆ. ಇದು ಅಂತಿಮವಾಗಿ ಹೃದಯ ರಕ್ತನಾಳದ ಕಾಯಿಲೆಗಳಿಗೆ ಕಾರಣವಾಗುತ್ತಿದೆ ಅನ್ನೋ ಅಂಶವೂ ಇದೆ. ಇತ್ತೀಚೆಗೆ ಹೃದಯಾಘಾತದಿಂದ ಮೃತಪಟ್ಟ ಒಬ್ಬ ವ್ಯಕ್ತಿಗೆ ಧೂಮಪಾನ ಮತ್ತು ಮದ್ಯಪಾನ ಚಟ ಇರಲಿಲ್ಲ, ವೈದ್ಯಕೀಯ ಚಿಕಿತ್ಸೆ ಕೂಡ ಪಡಿತಿರಲಿಲ್ಲ. ಆದರೂ ಹೃದಯಾಘಾತವಾಗಿತ್ತು. ಇಂತಹ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರೋದು ಆತಂಕಕ್ಕೆ ಕಾರಣವಾಗಿದೆ. ಏನೇ ಆದರೂ ಬದಲಾದ ಜೀವನ ಶೈಲಿ, ಜಂಕ್ ಫುಡ್ಗಳು ಹದಿಹರಿಯದ ಯುವಕರಲ್ಲಿ ಹೃದಯಾಘಾತಕ್ಕೆ ಕಾರಣವಾಗಿರೋದಂತೂ ಸತ್ಯ. News room, Kannada Medium 24x7.